AKASHVANI Dharwad. KLE ಸಂಸ್ಥೆಯ ಕಾರ್ಯಾಧ್ಯಕ್ಷರು, ಹಿರಿಯ ಉದ್ಯಮಿ, ಸಹಕಾರಿ ಧುರೀಣ ಹಾಗೂ ಶಿಕ್ಷಣ ತಜ್ಞ ಡಾ ಪ್ರಭಾಕರ ಕೋರೆ ಅವರೊಂದಿಗೆ ಸಂದರ್ಶನ. ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ಇವತ್ತು ನಮಗೆ ಒಂದು ಐತಿಹಾಸಿಕ ದಿನ. ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ನಮ್ಮ ಜೊತೆಗಿದ್ದಾರೆ. ಸಹಕಾರ ಧುರೀಣ, ಯಶಸ್ವಿ ಉದ್ಯಮಿ, ಶಿಕ್ಷಣ ತಜ್ಞ, 4-5 ದಶಕಗಳಿಗಿಂತ ಮಿಗಿಲಾಗಿ ಕೆಎಲ್ಇ ಸಂಸ್ಥೆಯನ್ನ ಸಮರ್ಥವಾಗಿ ಯಶಸ್ವಿಯಾಗಿ ಮುನ್ನಡೆಸ್ತಾ ಇರುವಂತಹ ಹಿರಿಯ ರಾಜಕೀಯ ನಾಯಕರು ಕೂಡ ಹೌದು. ಕೆಎಲ್ಇ ಸಂಸ್ಥೆ 38 ಶಾಲಾ ಕಾಲೇಜುಗಳಿದ್ದದ್ದು ಈಗ 300ಕ್ಕೂ ಹೆಚ್ಚು ಒಂದು ಶಿಕ್ಷಣ ಸಂಸ್ಥೆಗಳು ಇದೆ. ಅದಕ್ಕೆ ಕಾರಣೀಭೂತರಂದ್ರೆ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು. 1,48,000 ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆ ನೀಡ್ತಾ ಇರುವಂತಹ ಒಂದು ಬೃಹತ್ ಸಂಸ್ಥೆ. ವೈದ್ಯಕೀಯ ಇರ್ಬೋದು, ಇಂಜಿನಿಯರಿಂಗ್ ಕ್ಷೇತ್ರ ಇರ್ಬೋದು, ಪದವಿ ಕ್ಷೇತ್ರ ಇರ್ಬೋದು, ಯಾವ ಕ್ಷೇತ್ರ ಬಂದರೂ ಕೂಡ ಅಲ್ಲಿ ಕೆಎಲ್ಇ ಸಂಸ್ಥೆ ಮುಂದೆ ನಿಲ್ತದ. ಅದಕ್ಕೆ ಕಾರಣೀಕರ್ತರಾಗಿರುವಂತಹ ಡಾಕ್ಟರ್ ಪ್ರಭಾಕರ್ ಕೋರೆ ಅವರನ್ನ ನಿಮ್ಮೆಲ್ಲರ ಪರವಾಗಿ ಆತ್ಮೀಯರೇ ಆಕಾಶವಾಣಿ ಧಾರವಾಡಕ್ಕೆ ಸ್ವಾಗತ ಮಾಡ್ತಾ ಇದ್ವಿ. ನಮಸ್ಕಾರ ಡಾಕ್ಟರ್ ಪ್ರಭಾಕರ್ ಕೋರೆ ಅವರೇ, ನಿಮಗೆ ಸ್ವಾಗತ, ಸುಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಬಹಳ ದಿವಸಗಳ ನಂತರ ಧಾರವಾಡ ಆಕಾಶವಾಣಿಗೆ ತಾವು ಬಂದಿದ್ದೀರಾ. 25ರ ಒಂದು ಸಮಾರಂಭಕ್ಕೆ ತಾವು ಕೂಡ ಸಾಕ್ಷಿಯಾಗಿದ್ದೀರಿ. ಆಕಾಶವಾಣಿ ಬಗೆಗೆ ತಮ್ಮ ಒಂದೆರಡು ಮಾತುಗಳನ್ನ ಹೇಳ್ಬೋದಾ?
ಈ ದೇಶದೊಳಗೆ ನನಗನ್ಸದೆ ಇವನ್ ಸ್ವಾತಂತ್ರ್ಯಕ್ಕಿಂತ ಮುಂಚೆ ಆಕಾಶವಾಣಿ ಪ್ರಾರಂಭ ಆದದ್ದು. ಇದು ಒಂದೇ ಆ ಕಾಲದಲ್ಲಿ ಜನರಿಗೆ ಮುಟ್ಟಿಸುವ ಸುದ್ದಿ ಇರ್ಬೋದು, ಸಂಗೀತ ಇರ್ಬೋದು, ಕಲಾ ಇರ್ಬೋದು, ಅಥವಾ ಸಂಗೀತಕಾರರ ಕಲೆಯನ್ನು ಗುರುತಿಸಿಕೊಡೋದು ಆಕಾಶವಾಣಿ. ಅದರಲ್ಲಿ ಧಾರವಾಡ ಆಕಾಶವಾಣಿ ಈ ಉತ್ತರ ಕರ್ನಾಟಕದ ಒಂದು ನಾಡಿಯಾಗಿದ್ದು, ಬಹುತೇಕ ಬೆಳಗ್ಗೆದ್ದು ನಾವು ರೇಡಿಯೋ ಹಚ್ಚಿದ್ರ ಆ ಕಾಲದಲ್ಲಿ ವಚನಗಳು, ಶರಣ ಸಂಸ್ಕೃತಿ ಸಲುವಾಗಿ ಅಥವಾ ಶರಣರು ಹಾಡಿದ್ದ ಹಾಡುಗಳನ್ನು ಕೇಳುವ ಪರಂಪರಾ ಈ ಸ್ಟೇಷನ್ದಲ್ಲಿ. ಈಗ ಎಲೆಕ್ಟ್ರಾನಿಕ್ ಮಾಧ್ಯಮ ಚೇಂಜ್ ಬಹಳಷ್ಟು ಆಗೋದ್ರಿಂದ ಇದರದ್ದು ಸ್ವರೂಪ ಚೇಂಜ್ ಆಗಿದೆ, ಅದರ ಇದು ಚೇಂಜ್ ಆಗಿಲ್ಲ. ಈಗ FM ಬಂದದ, FM ದಿಂದ ಬಹಳಷ್ಟು ಜನರಿಗೆ ಬಹಳ ಅವಕಾಶ ಆಗಿದೆ. ಒಂದು ಕಾಲದಲ್ಲಿ ನಾವು ಇದು ಆಕಾಶವಾಣಿಯಲ್ಲಿ ಸಿನಿಮಾ ಹಾಡನ್ನು ಹಚ್ಚೋದು ಆ ಕಾಲ ಬಂಧನಿತ್ತು, ಸಿನಿಮಾ ಹಾಡನ್ನು ಹಚ್ಚಲಾಗ್ತಿದ್ರು. ಅದಕ್ಕೆ ಸಿಲೋನ್ ರೇಡಿಯೋ ಸ್ಟೇಷನ್ ಬಹಳ ಪಾಪ್ಯುಲರ್ ಆಯ್ತು. ಯಾಕಂದ್ರೆ ಅಲ್ಲಿ ಆಗ ತಾನೇ ಹಿಂದಿ ಮಾತಾಡೋ ಚಲನಚಿತ್ರಗಳು ಬಂದ ಮೇಲೆ ಅದರ ಹಾಡುಗಳು ಆಕಾಶವಾಣಿ ಅವರು ಹಚ್ಚಲಾಗ್ತಿದ್ರು. ಅದೊಂದು ಭಾವನೆ, ಸಂಗೀತಗಾರರು ಸಂಗೀತ ಕಲೆಯನ್ನು ತೋರಿಸೋದು ಇವ್ರ ಕೆಲಸ, ಸಿನಿಮಾ ಹಾಡು ಹಚ್ಚೋದು ಮಾನಸಿಕವಾಗಿ ಬಂಧನಿತ್ತು ಹಿಂಗ ಅನಿಸ್ತದ. ಅದಕ್ಕೆ ಸಿಲೋನ್ ಪಾಪ್ಯುಲರ್ ಆಯ್ತು. ಆಮೇಲೆ ಕಾಲಾಂತರ ಅದಕ್ಕೆ ಜನರ ಡಿಮಾಂಡ್ ಪ್ರಕಾರ ಇಲ್ಲಿ ಸಿನಿಮಾ ಹಾಡುಗಳು ಪ್ರಾರಂಭ ಆದವು. ಅದ್ರೊಳಗೆ ಧಾರವಾಡ ಕನ್ನಡ, ಯಾಕಂದ್ರೆ ಉತ್ತರ ಕರ್ನಾಟಕದಲ್ಲಿ ಮೊದಲ ಕನ್ನಡ ಬೆಳೆಸೋದಕ್ಕೆ ಬಹಳ ಕಷ್ಟ ಇತ್ತು ಅಲ್ಲಿ. ಯಾಕಂದ್ರೆ ಮುಂಬೈ ಪ್ರಾಂತ ಇರೋದ್ರಿಂದ ಮರಾಠಿ ವರ್ಚಸ್ಸು ಧಾರವಾಡ ಮಟ್ಟಕ್ಕೆ ತನಕ ಇತ್ತಲ್ಲಿ. ಅದನ್ನು ಕನ್ನಡಮಯ ಮಾಡಿದ್ದು ಶ್ರೇಯಸ್ಸನ್ನು ಆಕಾಶವಾಣಿಗೂ ಬರ್ತದೆ ಅಂತ ನನ್ನ ಅಭಿಪ್ರಾಯ. ಆಕಾಶವಾಣಿ ಧಾರವಾಡ ತನ್ನದೇ ಆದ ಒಂದು ಸ್ಥಾನಮಾನ ಇರಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೇನೆ.
ಡಾಕ್ಟರ್ ಪ್ರಭಾಕರ್ ಕೋರೆ ಅವರೇ, ಕೆ.ಎಲ್.ಈ ಸಂಸ್ಥೆ ಬಹಳ ಬೃಹತ್ತಾದ ಒಂದು ಸಂಸ್ಥೆಯಾಗಿದೆ. 100 ವರ್ಷಗಳ ಕಾಲ ಇತಿಹಾಸ ಹೊಂದಿರುವಂತಹ ಒಂದು ಸಂಸ್ಥೆ ಬೃಹದಾಕಾರವಾಗಿ ಬೆಳೆದಿದೆ. ಸರ್ವ ಕ್ಷೇತ್ರದಲ್ಲಿ ಕೂಡ ಶಿಕ್ಷಣ ರಂಗದಲ್ಲಿ ಅದ್ವಿತೀಯ ಸಾಧನೆ ಮಾಡಿದೆ. ಲಿಂಗರಾಜ್ ಕಾಲೇಜಿಂದ ಆರಂಭವಾದಂತಹ ಪಯಣ ಇವತ್ತು ಸಾಗರದಾಚೆಗೂ ಕೂಡ ಕೆ.ಎಲ್.ಈ ಸಂಸ್ಥೆ ತನ್ನ ಶಾಖೆಗಳನ್ನು ತೆರೆದಿದೆ. ಲಕ್ಷಾಂತರ ವಿದ್ಯಾರ್ಥಿಗಳು ಅದರಿಂದ ಉಪಕೃತರಾಗಿದ್ದಾರೆ. ಅದಕ್ಕೆ ತಾವು ಕಾರ್ಯಾಧ್ಯಕ್ಷರಾಗಿ ಬಹಳ ಯಶಸ್ವಿಯಾಗಿ ಸಮರ್ಥವಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ. ತಮ್ಮ ಈ ಒಂದು ಯಶಸ್ಸಿನ ಹಿಂದೆ ಯಾವ ಒಂದು ಸೂತ್ರ ಅಡಗಿದೆ? ಅದು ಬಹಳ ಸೋಜಿಗ. ತಾವೊಬ್ಬರು ಇಷ್ಟು ಅತ್ಯದ್ಭುತವಾಗಿ ಒಂದು ಸಂಸ್ಥೆಯನ್ನ ಕಟ್ಟಿ ಬೆಳೆಸುವುದರದೆಲ್ಲ ಅದು ಖಂಡಿತವಾಗಿ ಕೂಡ ನಮಗೆಲ್ಲ ಸಖತ್ ಆಶ್ಚರ್ಯ ಮತ್ತು ಸಂಭ್ರಮ ತಂದುಕೊಡ್ತದೆ. ತಮ್ಮ ಒಂದು ಯಶಸ್ಸಿನ ಗುಟ್ಟನ್ನು ಹೇಳ್ಬೋದಾ?
ನಾನು ಹುಟ್ಟಿದ್ದು ಹಳ್ಳಿಯಲ್ಲಿ. ಹಳ್ಳಿ ಜನರಿಗೆ ಅದರಲ್ಲಿ ಈ ಭಾಗದಲ್ಲಿ ಶಿಕ್ಷಣದ ಕೊರತೆ ಅಷ್ಟಿತ್ತು. ನಾವು ಶಿಕ್ಷಣ ತಗೊಳ್ತಾ ಇದ್ದಾಗ ಗೊತ್ತಿತ್ತು. ಸ್ಕೂಲಿಗೆ ಬರಬೇಕಾದ್ರೆ, ಹೈಸ್ಕೂಲ್ಗೆ ಬರಬೇಕಾದ್ರೆ ಊರಿಗೆ ಬರಬೇಕು, ಕಾಲೇಜಿಗೆ ಬರಬೇಕಾದ್ರೆ ಪುಣೆಗೆ ಹೋಗಬೇಕು, ಆ ಕಾಲ ಇತ್ತು. ಅದಕ್ಕೆ ಈ ಭಾಗ ಬಹಳಷ್ಟು ಶಿಕ್ಷಣವಾಗಿ ವಂಚಿತ ಆಗಿತ್ತು. ಎಷ್ಟೋ ವಿದ್ಯಾರ್ಥಿಗಳು ಇಲ್ಲ ಧಾರವಾಡಕ್ಕೆ ಶುರು ಆದ್ಮೇಲೆ ಧಾರವಾಡಕ್ಕೆ ಬರಬೇಕು. ಎಲ್ಲ ಹಳ್ಳಿ ವಿದ್ಯಾರ್ಥಿಗಳು ಹಳ್ಳಿಗೆ ಧಾರವಾಡ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಬೆಳಗಾವಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಪುಣೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾನು ಯಾವಾಗ 1984ರಲ್ಲಿ ಸಂಸ್ಥೆಯ ಅಧ್ಯಕ್ಷ ಆದ್ಮೇಲೆ ಹಳ್ಳಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತದ ತಿಳ್ಕೊಂಡು ನನಗೆ ಬಹಳಷ್ಟು ಕನಸು ಹಳ್ಳಿಯೊಳಗೆ ಶಿಕ್ಷಣದ ಸೌಲಭ್ಯ ಮಾಡಬೇಕಂತ ತಿಳ್ಕೊಂಡು ನನ್ನ ಶಿಕ್ಷಣ ಸಂಸ್ಥೆಗಳು ಸಾಧಾರಣ ಇವತ್ತು 40%ಕ್ಕಿಂತ ಹೆಚ್ಚು ಹಳ್ಳಿಯಲ್ಲಿದ್ದಾವೆ. ಆ ಹಳ್ಳಿಯಲ್ಲಿ ನಡೆಸುವ ಶಿಕ್ಷಣ ಅದರೊಳಗೆ ಶಾಲೆ ಇರ್ಬೋದು, ಕಾಲೇಜ್ ಇರ್ಬೋದು, ಅವೆಲ್ಲ ನಾವು ಡೆಫಿಸಿಟ್ದಾಗ ನಡೆಸ್ತೀವಿ. ಯಾಕಂದ್ರೆ ಹಳ್ಳಿ ಜನರಿಗೆ ಫೀ ಕೊಡುವಷ್ಟು ತಾಕತ್ತಿರಂಗಿಲ್ಲ. ಆ ಮನಸ್ಸಿಟ್ಕೊಂಡು ನಾನು ಬೆಳವಣಿಗೆ ಶುರು ಆದ್ಮೇಲೆ 96 ತನಕ ಶಿಕ್ಷಣ ಸಂಸ್ಥೆಗಳು ನಾವು ಹಳ್ಳಿಯಲ್ಲಿ ತೆಗೆದೆವು, ಸ್ವಲ್ಪ ಪಟ್ಟಣದಲ್ಲಿ ತಗೊಂಡು. 96 ನಂತರ ಈ ಭಾಗದೊಳಗ ವೈದ್ಯಕೀಯ ಸೌಲಭ್ಯ ಬಹಳಷ್ಟು ಕೊರತೆ ನಮಗೆ ಕಂಡು ಬಂತು. ಅದಕ್ಕೆ 96ರಲ್ಲಿ ಒಂದು ಆಸ್ಪತ್ರೆ ಮಾಡಿದ್ವಿ ಬೆಳಗಾವಿಯಲ್ಲಿ, 1000 ಹಾಸಿಗೆ. ಅದು ಇವತ್ತು ಉತ್ತರ ಕರ್ನಾಟಕದ ಒಂದು ಜನರಿಗೆ ಕಾಮಧೇನು ಆಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆ ದಿವಸದಲ್ಲಿ 1000 ಹಾಸಿಗೆ ಆಸ್ಪತ್ರೆ ಮಾಡಿದ್ದು ಅದು ಅಷ್ಟಕ್ಕೆ ನಿಲ್ಲಿಲ್ಲ ತಿಳ್ಕೊಂಡು ಇವತ್ತು ಕೆ.ಎಲ್.ಈ ಸಂಸ್ಥೆಯವರು 5500 ಮೇಲ್ಪಟ್ಟಿಗೆ ಹಾಸಿಗೆ ಆಸ್ಪತ್ರೆಗಳನ್ನು ನಾವು ನಡೆಸ್ತಾ ಇದ್ದೇವೆ. ಅದು ಬೆಳಗಾವಿಯಲ್ಲಿ ಇರ್ಬೋದು, ಗೋಕಾಕ್ ಇರ್ಬೋದು, ಚಿಕ್ಕೋಡಿ ಇರ್ಬೋದು, ಕಾರವಾರ ಜಿಲ್ಲೆಯ ಅಂಕೋಲ ಬಹಳ ಹಿಂದುಳಿದ ಪ್ರದೇಶ, ಅತಿ ಬಡತನ ಇರುವ ಅರಣ್ಯದಲ್ಲಿರುವ ಜನರಿಗೆ ಆರೋಗ್ಯ ಸೌಲಭ್ಯ ತಿಳ್ಕೊಂಡು. ಅದರ ನಂತರ ಈಗ ಹುಬ್ಬಳ್ಳಿಯಲ್ಲಿ 1000 ಹಾಸಿಗೆ ಆಸ್ಪತ್ರೆ ಬರುವ ಒಂದು 3 ತಿಂಗಳಲ್ಲಿ ಎಲ್ಲಿ ಎತ್ತಿ ನಿಂತದ. ಅದರ ಜೊತೆಗೆ ಬೆಂಗಳೂರಲ್ಲಿ ಮಾಡಿದೆವು 125 ಬೆಡ್ ಆಸ್ಪತ್ರೆ, ಪುಣೆಯಲ್ಲಿ 300 ಬೆಡ್ ಆಸ್ಪತ್ರೆ ಮಾಡಿದೆವು. ಅದರ ಜೊತೆಗೆ ಮುಂಬೈದೊಳಗೆ ಶಿಕ್ಷಣ ಸಂಸ್ಥೆಗಳು ತೆಗೆದೆವು, ಪುಣೆದಲ್ಲಿ ತೆಗೆದೆವು, ದಿಲ್ಲಿಯೊಳಗೆ ಶಿಕ್ಷಣ ಸಂಸ್ಥೆ ತೆಗೆದೆವು. ನಗರದ ಏನ್ ಶಿಕ್ಷಣ ಸಂಸ್ಥೆಗಳದಾವು ಅದರ ಉಳಿದ ದುಡ್ಡನ್ನು ನಾವು ಹಳ್ಳಿ ವಿದ್ಯಾರ್ಥಿಗಳಿಗೆ ಸೌಲಭ್ಯ ಕೊಡೋ ಒಂದು ಯೋಜನೆ ನಮ್ಮ ಕೆಎಲ್ಇ ಸಂಸ್ಥೆ ಮಾಡಿದ್ರಿಂದ ಇವತ್ತು ಬಹಳಷ್ಟು ಹಳ್ಳಿ ವಿದ್ಯಾರ್ಥಿಗಳು ಬಹಳ ಚೆನ್ನಾಗಿ ಓದ್ತಾ ಇದ್ದಾರೆ, ಚೆನ್ನಾಗಿ ಅವರಿಗೆ ನೌಕರಿ ಚೆನ್ನಾಗಿ ಸಿಗ್ತಾ ಇದ್ದಾವೆ.
ಡಾಕ್ಟರ್ ಪ್ರಭಾಕರ್ ಕೋರೆ, ಮನುಷ್ಯ ಅಂದ್ರೆ ವಿಚಾರಗಳ ಒಂದು ಜನಕನ, ಅಂದ್ರೆ ವಿಚಾರಗಳೇ ನಮ್ಮನ್ನ ಮುನ್ನಡೆಸ್ತವು. ಶಿಕ್ಷಣ ರಂಗದೊಳಗ ಜನರಿಗೆ ಅರಿವನ್ನು ನೀಡುವ ನಿಟ್ಟಿನೊಳಗ ಒಂದು ಕಾಮಧೇನುವಾಗಿ ಕೆಎಲ್ಇ ಸಂಸ್ಥೆ ಕೆಲಸ ಮಾಡ್ತಾ ಇರೋದ್ರಿಂದ ಇವತ್ತು ಬೃಹದಾಕಾರವಾಗಿ ಬೆಳೆದಿದೆ ಮತ್ತು ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಿದೆ ಮತ್ತೆ ಬದುಕಿನ ಬಗೆಯನ್ನ ಬದಲಿ ಮಾಡಿದೆ. ವಿಶೇಷವಾಗಿ ಕನ್ನಡ ಭಾಷೆಗೆ ಕೆಎಲ್ಇ ಸಂಸ್ಥೆಯ ಕೊಡುಗೆ ಬಹಳ ಅನನ್ಯವಾದಂತಹದ್ದು. ಗಡಿನಾಡಲ್ಲಿ ಇರುವಂತಹ ತಮ್ಮ ಒಂದು ಸಂಸ್ಥೆ ಈ ಕನ್ನಡವನ್ನ ಬೆಳೆಸುವುದರಲ್ಲಿ ಕೂಡ ಬಹಳ ಸಕ್ರಿಯವಾಗಿ ಪಾತ್ರ ವಹಿಸಿದೆ. ನಿಮಗೆ ಅಭಿನಂದನೆಗಳು ಸಲ್ಲಿಸ್ತೇವೆ. ಡಾಕ್ಟರ್ ಪ್ರಭಾಕರ್ ಕೋರೆ ಅವರೇ, ತಾವು ಸಹಕಾರ ಧುರೀಣರಾಗಿ ಕೂಡ ಹೆಸರು ಮಾಡಿದಂತವರು. ಈ ಒಂದು ಸಹಕಾರ ತತ್ವ ಇದೆಯಲ್ಲ, ಹೇಗೆ ಸಮಾಜದೊಳಗ ಅದು ಬೇಕಾಗಿದೆ, ಪರಸ್ಪರ ಒಬ್ಬರಿಗೊಬ್ಬರು ಒಳಗೊಳ್ಳುವಿಕೆ ಇದ್ದಾಗ ನಮ್ಮ ಅಭಿವೃದ್ಧಿ ದಿಶೆಯೊಳಗ ಹೇಗೆ ಮುನ್ನಡಿಬಹುದು, ಕೆಎಲ್ಇ ಸಂಸ್ಥೆಯ ಒಂದು ಉದಾಹರಣೆ. ಅಂದ್ರೆ ಈ ಸಹಕಾರ ತಜ್ಞರಾಗಿ ಒಂದು ಸಮಾಜದಲ್ಲಿ ಸಹಕಾರದ ನೆಲೆಗಟ್ಟು ಹೆಂಗಿರ್ಬೇಕು ಅಂತ ಹೇಳ್ತೀರಾ?
ನೋಡಿ, 100 ವರ್ಷದಿಂದ ಸಹಕಾರಿ ಸಂಘಗಳು ನಮ್ಮ ರಾಜ್ಯದಲ್ಲಿ ಸ್ಥಾಪನೆ ಅದು ದೇಶದಲ್ಲಿ ಸ್ಥಾಪನೆ ಇದೆ. ಯಾಕಂದ್ರೆ ನಾಳೆ ಕಾರ್ಪೊರೇಟ್ ದೊಡ್ಡ ದೊಡ್ಡ ಬ್ಯಾಂಕ್ಗಳು ಇಲ್ಲ. ಹಣಕಾಸಿನ ವ್ಯವಸ್ಥೆ ಇರ್ಬೋದು, ಸಹಕಾರಿ ಸಕ್ಕರೆ ಕಾರ್ಖಾನೆ ಇರ್ಬೋದು, ಸಹಕಾರಿ ನೂಲಿನ ಗಿರಣಿ ಇರ್ಬೋದು, ಸಹಕಾರಿ ಆಸ್ಪತ್ರೆ ಇರ್ಬೋದು, ಸಹಕಾರದಿಂದ ಬೆಳೆದ ಸಂಸ್ಥೆಗಳು ಪ್ರಜಾಪ್ರಭುತ್ವದ ಅನ್ನೋ ಒಂದು ಅಡಿಪಾಯ ಅನ್ಬೋದು ನಾವು ಸಹಕಾರಿ ಸಂಘಗಳು. ಆ ಅಡಿಪಾಯ ಅನ್ಬೋದು ಉತ್ತರ ಕರ್ನಾಟಕದಲ್ಲಿ ಇವತ್ತು ನೀವು ನೋಡ್ಲಿಕ್ಕೆ ಸಿಗ್ತದೆ. ಸುಮಾರು ಸಕ್ಕರೆ ಕಾರ್ಖಾನೆಗಳು, ಮಹಿಳಾ ಬ್ಯಾಂಕ್ಗಳು, ಅದು ಇಟ್ಕೊಂಡು ಹಣಕಾಸಿನ ವ್ಯವಸ್ಥೆ ನಮ್ಮ ಭಾಗದಲ್ಲಿ ಸುಧಾರಣೆ ಆದದ್ದು ಸಹಕಾರಿ ಸಂಘಗಳ ವತಿಯಿಂದ ಆಗ್ತಾ ಇದೆ. ಈಗಿನ ಸರ್ಕಾರ ಒಂದು ಸಹಕಾರಿ ಸಂಘ ಸಪರೇಟ್ ಮಿನಿಸ್ಟ್ರಿನ ಮಾಡಿದ್ದಾರೆ ಕೇಂದ್ರದಲ್ಲಿ. ಅದರಿಂದ ಈ ಸಹಕಾರ ಮತ್ತಷ್ಟು ಬೆಳಿಬಹುದಂತ ನಮ್ದು ಆಶಯ ಅದು.
ಡಾಕ್ಟರ್ ಪ್ರಭಾಕರ್ ಕೋರೆ ಅವರೇ, ಈಗ ನಮ್ಮ ಬಸವಾದಿ ಪ್ರಮಥರ ಒಂದು ಕ್ರಾಂತಿಯಾಗಿ 900 ವರ್ಷ ಆಯಿತು. 800 ವರ್ಷಗಳಿಗೂ ಅಂದ್ರೆ ಅದರ ಬಗ್ಗೆ ಬಹಳ ಒಂದು ಕೆಲಸ ಆಗಿದ್ದಿಲ್ಲ. ಆದ್ರೆ ಈ 100 ವರ್ಷಗಳಲ್ಲಿ ಆ ಒಂದು ಬಸವಾದಿ ಪ್ರಮಥರ ವಚನ ಕ್ರಾಂತಿಯ ಬಗೆಗೆ ಅಸಂಖ್ಯ ಕೆಲಸ ಆಗಿದೆ. ಹಾಗೂ ಹಳಕಟ್ಟೆಯವರಿಂದ ಆರಂಭವಾದಂತಹ ಆ ಒಂದು ಪಯಣ ಎಂ ಕಲಬುರ್ಗಿಯವರು ಇರಬಹುದು, ಅಂದ್ರೆ ವಚನಗಳನ್ನೆಲ್ಲ ಕಂಡುಹಿಡಿದು ಹೇಗೆ ಇಷ್ಟು ಸರಳವಾಗಿ ಸಮಾಜದ ಕಲ್ಪನೆಯನ್ನ ಮಹಿಳಾ ಸಮಾನತೆಗೆ ಒಂದು ಒತ್ತು ನೀಡುವ ನಿಟ್ಟಿನೊಳಗ ಇಷ್ಟು ಅಭೂತಪೂರ್ವವಾದ ಕಾರ್ಯ 12 ಶತಮಾನದ ಆಯ್ತು ಅನ್ನೋದೇ ಒಂದು ಆಶ್ಚರ್ಯ. ಆಕಾಶವಾಣಿಯಲ್ಲಿ ವಚನಾಮೃತ ಕಾರ್ಯಕ್ರಮ ಇನ್ನೊಂದು 2-3 ತಿಂಗಳಾದ್ರೆ 4 ವರ್ಷ ಪೂರೈಸ್ತದೆ. ಪ್ರೊಫೆಸರ್ ಗುಡಿಸೆ ಅವರು ನಮ್ಮ ಜೊತೆಗಿದ್ದಾರೆ. ಈಗ ಪ್ರೊಫೆಸರ್ ಗುಡಿಸೆ ಅವರು ಆರಂಭ ಮಾಡಿದಂತಹ ಈ ಒಂದು ಕೈಂಕರ್ಯ ಬಹಳ ಅತ್ಯದ್ಭುತವಾಗಿ ಕರ್ನಾಟಕ ವಿಶ್ವವಿದ್ಯಾಲಯದ ಬಸವೇಶ್ವರ ಪೀಠದ ಒಂದು ಸಹಯೋಗದೊಳಗೆ ಆಕಾಶವಾಣಿ ತುಂಬಾ ಯಶಸ್ವಿಯಾಗಿ ಮಾಡ್ತಾ ಬಂದಿದೆ. ನಮ್ಮ ಈ ಕಾರ್ಯಕ್ರಮ ಕುರಿತಂತೆ ತಮ್ಮ ಅನಿಸಿಕೆಗಳು.
ಅಲ್ಲ, ಇದು 12ನೇ ಶತಮಾನದಲ್ಲಿ ಸ್ಥಾಪನೆ ಆದ್ರ ನಡಕು ಅದಕ್ಕೆ ಬಹಳಷ್ಟು ಪ್ರಚಾರ ಸಿಗ್ಲಿಲ್ಲ. ಏನೋ ಬ್ರಿಟಿಷ್ ಕಾಲದಲ್ಲಿ ನಮ್ಮ ಹಲ್ಕಟ್ಟಿಯವರು ಪ್ರಯತ್ನ ಮಾಡಿದ್ರು, ಅದನ್ನು ಪ್ರಿಂಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಮಂಗಳೂರು ಪ್ರೆಸ್, ಯಾಕಂದ್ರೆ ಕನ್ನಡ ಪ್ರೆಸ್ ಬರೀ ಮಂಗಳೂರಾಗಿತ್ತು. ಮಂಗಳೂರಿಗೆ ಹೋಗಿ ಅವೆಲ್ಲ ಕೊಟ್ಟಿದ್ರ ಅಲ್ಲಿ ಅವ್ರು ಹೇಳಿದ್ರೆ ಇದನ್ನ ಪ್ರಿಂಟ್ ಮಾಡಿದ್ರೆ ನನಗೆ ಬ್ರಿಟಿಷರ್ ನಾನು ಸುಟ್ಟೋಗದಾರ ಅಂತ ಹೇಳಿ ಅಂತ ಇಫೆಕ್ಟ್ ಆಗುವ ವಚನಗಳು ಇದಾವ ಇವತ್ತು. ಆದ್ರೆ ಹಳಕಟ್ಟಿ ಅವ್ರಿಗೆ ಅಲ್ಲಿ ಇದು ಮಾಡಲಿಲ್ಲ, ಸ್ವತಃ ಪ್ರಿಂಟಿಂಗ್ ಪ್ರೆಸ್ ಹಾಕಿದ್ರು, ಅದನ್ನೆಲ್ಲ ವಚನಗಳು ಮಾಡಿ ಇವತ್ತು ಅವತ್ತನ್ನು ಜೀವಂತಿಟ್ಟದ್ದು ಪಿತಾಮಹ ಅನ್ಬೋದು ಹಳಕಟ್ಟಿಯವರು. ಅದಕ್ಕೆ ಇವತ್ತೆಲ್ಲ ಅದರ ಪ್ರಚಾರ ಮಾಧ್ಯಮ ಸಿಕ್ಕದ ಉದಾಹರಣೆ ಆಕಾಶವಾಣಿ ತಿಳ್ಕೊಡ್ರೆ, ಆಕಾಶವಾಣಿ ತಾವು ವಚನಗಳು ಹೇಳೋದ್ರಿಂದ ಅಥವಾ ಬಸವನವರ ಸಲುವಾಗಿ ತಿಳುವಳಿಕೆ ಜನರಿಗೆ ಹೇಳೋದ್ರಿಂದ ಅದರ ಬೆಳವಣಿಗೆ ಈಗೂ ಆಗ್ತಾ ಇದೆ. ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ಇರಬಹುದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರಬಹುದು, ಇದರಿಂದ ಈಗ ಅದಕ್ಕೆ ಪ್ರಚಾರ ಚಾಲನೆ ಸಿಕ್ತಂತ ನನಗನ್ನಿಸ್ ಮಟ್ಟಿಗೆ ಇದು ಈ ಬಸವಣ್ಣವರ ತತ್ವ 12ನೇ ಶತಮಾನದ ಏನ್ ನಾವು ವಿಚಾರ ಅವ್ರು ಮಾಡಿದ್ದು ಇವತ್ತು ನಾವು ಅದನ್ನ ಈ ನಮ್ಮ ಪಾರ್ಲಿಮೆಂಟ್ ಅವರು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಉದಾಹರಣೆ ಮಹಿಳಾ ರಿಸರ್ವೇಶನ್ ಇರ್ಬೋದು ಅಥವಾ ಜಾತಿ ಇತರ ಮೇಲೆ ರಿಸರ್ವೇಶನ್. 12ನೇ ಶತಮಾನದಲ್ಲಿ ಅವ್ರು ಜಾತ್ಯತೀತವಾಗಿ ಅವ್ರನ್ನೆಲ್ಲ ಒಂದೇ ಕಡೆ ಬೆಳೆಸಿದ ಅನುಭವ ಮಂಟಪದಲ್ಲಿ ಇವತ್ತು ಸರ್ಕಾರ ಅದನ್ನು ಮಾಡ್ತಾ ಇದೆ. ಅದಕ್ಕೆ ಅದು 12ನೇ ಶತಮಾನದ ಪ್ರಜಾಪ್ರಭುತ್ವದ ಮೂಲ ಪುರುಷ ಅಂತ ನಾ ಹೇಳಬಹುದು.
ಡಾಕ್ಟರ್ ಪ್ರಭಾಕರ್ ಕೋರೆ ಅವರೇ, ತನುಮನವನ್ನು ಶುಚಿಯಾಗಿಟ್ಟುಕೊಂಡು ಇವು ಕಾಯಕ ಯೋಗಿಗಳಾದಂಥವರು ಬಸವಾದಿ ಪ್ರಮಥರು. ಅವರು ಅಂದ್ರೆ ತಮ್ಮ ವಿಚಾರಗಳನ್ನ ನೇರವಾಗಿ ಇಷ್ಟು ಅರ್ಥಗರ್ಭಿತವಾಗಿ ಹೇಳಿದಾರಲ್ಲ, ಒಂದು ಸಮಾಜದ ನಿರ್ಮಾಣಕ್ಕೆ ಒಂದು ಬುನಾದಿಯನ್ನು ಹಾಕಿದ್ರು ಅವರು. ಮತ್ತೆ ಅಲ್ಲಿಯವರೆಗೆ ಮಹಿಳೆಯರಿಗೆ ಸಾಕಷ್ಟು ಅವಕಾಶಗಳಿದ್ದಿಲ್ಲ, ಮಹಿಳೆಯರನ್ನ ಮುಂದೆ ತೆಗೆದುಕೊಂಡು ಬಂದ್ರು. ಆ ಒಂದು ಕ್ರಾಂತಿ ಹೇಗೆ ಆಗಿನ ಕಾಲದಿಂದ ಇಲ್ಲಿವರೆಗೆ ಒಂದು ಬಹಳ ಪ್ರಸ್ತುತವಾಗಿದೆ ಅಂತ ಹೇಳ್ತೀರಿ?
ಇಲ್ಲ, ಏನಾಯ್ತರ ಆ ಕ್ರಾಂತಿ ಶುರು ಆಯ್ತು. ಆದ್ರೆ ಆ ಕ್ರಾಂತಿ ಮುಂದುವರ್ಲಿಕ್ಕೆ ಅವ್ರಿಗೆ ಏನಾಗ್ತದ್ರಿ, ಯಾವುದೂ ಧರ್ಮ ಅಥವಾ ಇದು ಬೆಳಿಬೇಕಾದ್ರೆ ಬೌದ್ಧ ಧರ್ಮ ಬೆಳಿಲಿಕ್ಕೆ ಸಮ್ರಾಟ ಅಶೋಕನಾದರು, ಜೈನ್ ಧರ್ಮ ಬೆಳಿಲಿಕ್ಕೆ ಮಹಾವೀರ್ ಅವರ. ಇಲ್ಲಿ ಸ್ವತಃ ಬಸವಣ್ಣವರು ಮಾನವ ಪ್ರಚಾರಕ್ಕಾಗಿ ನಿಂತರು ಅವರಿಗೆ ರಾಜ್ಯದ ಸಿಗ್ಲಿಲ್ಲ. ಅದರಿಂದ ಆ ಕಾಲದಲ್ಲಿ ಅದು ಅಷ್ಟಕ್ಕೆ ಉಳಿತು. ಉಲ್ಟಾ ಅವರಿಗೆ ಬಹಳ ತೊಂದರೆ ಆಯ್ತು. ನೀವು ನೋಡಿದಿರಿ, ಕಲ್ಯಾಣ ಕ್ರಾಂತಿ ಆದ್ಮೇಲೆ ಎಷ್ಟೋ ಅಲ್ಲಿಂದ ಜನ ಶರಣರು ಹುಡ್ಕೋತ್ ಬಂದಾಗ ಎಷ್ಟರ ಮಟ್ಟಿಗೆ ಕಾರವಾರ ತಕ ಹುಡ್ಕೋತ್ ಬಂದ್ರೆ ನಾವು ಸೈನಿಕರು ಅವ್ರನ್ನ ಛಿದ್ರ ಮಾಡಿದ್ರು, ಗ್ರಂಥಗಳು ಸುಟ್ಟಿದ್ರು. ಅಂದ್ರೆ ಈ ಕ್ರಾಂತಿಗೆ ವಿರೋಧ ಇತ್ತು, ಅಷ್ಟು ವಿರೋಧ ಇತ್ತು ಆ ಕಾಲದಲ್ಲಿ. ಬಹುತೇಕ ಆಳೆಕ್ ಅದನ್ನು ಸರಿ ಯಾರೇ ರಾಜ್ಯ ಒಂದು ಕೃಪೆ ಸಿಕ್ತಿತ್ತಂದ್ರೆ ಬಹುತೇಕ ಇದೊಂದು ಜಗತ್ತಿನಲ್ಲಿ ದೊಡ್ಡ ಕ್ರಾಂತಿ ಆಗ್ತಿತ್ತಂತ ನನ್ನ ಅಭಿಪ್ರಾಯ.
ಡಾಕ್ಟರ್ ಪ್ರಭಾಕರ್ ಕೋರೆ ಅವರೇ, ತಮಗೆ ಬಹಳ ಹಿಡಿಸಿದಂತ ಒಂದು ವಚನ, ಅದನ್ನ ನಾವು ನೀವು ಕೇಳೋಣಂತೆ.
ಬೇಡ ಕೊಲಬೇಡ, ಬಹಳ ನನಗೆ ಬೇಕಾದದ್ದು ಅದು.
ಕಳಬೇಡ ಕೊಲಬೇಡ.
ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ನೊಲಿಸುವ ಪರಿ. ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ, ಒಲಿಸುವ ಪರಿ.
ಡಾಕ್ಟರ್ ಪ್ರಭಾಕರ್ ಕೋರೆ ಅವರೇ, ಈಗ ಮುಖ್ಯವಾಗಿ ನಾವು ಹೇಳಬೇಕು ಅಂತಂದ್ರೆ ತಮ್ಮ ಆರೋಗ್ಯ ನಮ್ಗೆ ಬಹಳ ಸಂತೋಷ ನೀಡುತ್ತದೆ. ಯಾಕಂದ್ರೆ ತಮ್ಮದು ಸರಳವಾದ ಜೀವನ, ತಾವು ಬಹಳ ಬೆಳಗ್ಗೆಯಿಂದ ಸಂಜೆವರೆಗೂ ಇಷ್ಟು ಚಟುವಟಿಕೆಯಿಂದ ಇರ್ತೀರಿ. ಏನು ತಮ್ಮ ಆರೋಗ್ಯದ ಗುಟ್ಟು? ಯಾಕಂದ್ರೆ ಬಹಳ ಜನ ಹೇಳ್ತಾರೆ ನಮ್ಮ ಪ್ರಭಾಕರ್ ಕೋರೆ ಅವ್ರು ನೋಡಿ ನಾವು ಬದುಕನ್ನು ಕಲಿಬೇಕು ಅಂತ ಹೇಳಿ.
ಏನು ಇಲ್ಲ, ಅಂತದೇನಿಲ್ಲ.
ಸಾಕಷ್ಟು.
ನಾನು ಮೊದಲನೇದು ಸಸ್ಯಾಹಾರಿ ಮನುಷ್ಯ, ಊಟ ಬಲ್ಲವನು ರೋಗ ಆ ತತ್ವದ ಮೇಲೆ ನಾನಿದ್ದವನು. ಏನ್ ಬೆಳಿಗ್ಗೆದ್ದು ಎಲ್ಲಿದ್ರು ಒಂದ್ ಸ್ವಲ್ಪ ವಾಕಿಂಗ್ ಮಾಡ್ತೀನಿ. ಗೆಳೆಯರ ಜೊತೆಗೆ ನಾನು ಬೆಳಗಿನ ಜಾವ ಗೆಳೆಯರ ಸಲುವಾಗಿ ಮೀಸಲಿಟ್ಟಿದೆ 1-1.5 ಗಂಟೆ. ಯಾವುದು ರಾಜಕೀಯ ಇಲ್ಲ, ಇದಿಲ್ಲ. ಗೆಳೆಯರು ಒಬ್ರದೊಬ್ರದ್ದು ಸುಖ ದುಃಖ ಮಾತಾಡೋದು ಅಥವಾ ಜಗತ್ತಿನಲ್ಲಿ ಏನ್ ನಡೆದು ಅದರ ಸಲುವಾಗಿ ವಿಚಾರ ಮಾಡೋ. ಅಂದ್ರೆ ವಿಚಾರ, ಮನುಷ್ಯನ ವಿಚಾರ ಸರಿ ಇತ್ತಂದ್ರೆ ಹೆಲ್ತ್ ಸರಿ, ಇದು ಮುಖ್ಯ. ಇವತ್ತು ರೋಗಗಳು ಈಗ ಶುಗರ್ ಬರ್ತಾ ಇರೋದು, ಒಂದು ಶುಗರ್ ಬರೋದು ಊಟದ ಶೈಲಿ ಅಥವಾ ಲೈಫ್ ಸ್ಟೈಲ್, ಅದ್ರ ಜೊತೆಗೆ ನಮ್ಮ ಮನುಷ್ಯನ ಇದು ಬಹಳ ಮುಖ್ಯ. ಯಾರಿಗೆ ವಿಚಾರ ಶಕ್ತಿ ಅಥವಾ ಅದನ್ನ ವಿಚಾರ ಇದ್ದಿದ್ರೆ ಅವ್ನಿಗೆ ರೋಗ ಬರೋ ಪ್ರಶ್ನೆ ಇಲ್ಲ. ಅದಕ್ಕೆ ದೇವ್ರ ದಯದಿಂದ ಇವತ್ತು ಕೆಲಸ ಮಾಡ್ಲಿಕ್ಕೆ ನನಗೆ ಆಶೀರ್ವಾದ ಅದ. ದಿನಾಲು 8 ತಾಸು ಕೆಲಸ ಮಾಡ್ತೀನಿ. ಇನ್ನು ನೋಡೋಣ ಎಷ್ಟು ದಿವಸ ಕೆಲಸ ಮಾಡ್ಲಿಕ್ಕೆ.
ಡಾಕ್ಟರ್ ಪ್ರಭಾಕರ್ ಕೋರೆ ಅವರೇ, ತಾವು ಕೆಎಲ್ಇ ಸಂಸ್ಥೆ ಅಂತ ಬೃಹತ್ ಸಂಸ್ಥೆಯನ್ನ 5-6 ದಶಕಗಳಿಂದಲೇ ನಡೆಸ್ತಾ ಇದ್ದೀರಿ. ಆಮೇಲೆ ತಾವು ಯಶಸ್ವಿ ಉದ್ಯಮಿ. ಇವತ್ತು ಕೌಶಲ್ಯ ಭಾರತ ಅಂತ ಹೇಳಿ ನಮ್ಮ ಪ್ರಧಾನಿಗಳು ಸಾಕಷ್ಟು ಮೇಕ್ ಇನ್ ಇಂಡಿಯಾ ಒತ್ತು ಕೊಡ್ತಾ ಇದ್ದಾರೆ. ಮತ್ತೆ ನಮ್ಮ ಸ್ವಾವಲಂಬನೆಗೆ ಬಹಳ ಅನುಕೂಲತೆ ಇದೆ. ಇವಾಗ ಎಂಟರ್ಪ್ರಿನರ್ಶಿಪ್ ಅಂತಿರಲ್ಲ, ಅಂದ್ರೆ ಉದ್ಯಮಶೀಲತೆಯನ್ನು ನಾವು ಬೆಳೆಸ್ಕೊಳ್ಬೇಕು ಅಂತಂದ್ರೆ ತಮ್ಮಂತ ಹಿರಿಯರ ಒಂದು ಮಾರ್ಗದರ್ಶನ ಬೇಕು. ಹೀಗೆ ಈ ಒಂದು ನಮ್ಮ ದೇಶದೊಳಗೆ ಉದ್ಯಮಶೀಲತೆ ಅಭಿವೃದ್ಧಿ ಆಗಬೇಕು. ಇದಕ್ಕಾಗಿ ನಮ್ಮ ಯುವ ಪೀಳಿಗೆ ಹೇಗೆ ತಮ್ಮನ್ನು ತಾವು ಈ ಉದ್ಯಮದತ್ತ ತೊಡಗಿಸಿಕೊಳ್ಬೇಕು, ತಮ್ಮ ಅನುಭವನ ಧಾರೆ ಇರಬಹುದಾ?
ಅಲ್ಲ, ಈಗಿನ ಯುವಕರಿಗೆ ಬಹಳಷ್ಟು ಹೋರಾಟ ಮಾಡೋ ಶಕ್ತಿ ಇಲ್ಲ. ಏನೋ ಗ್ರಾಜುಯೇಟ್ ಆದ್ರು ಏನೋ ಒಂದು 30,000 ರೂಪಾಯಿ ತಿಂಗಳ ಪಗಾರ ಸಿಕ್ತು ಸಾಕು, ಅಷ್ಟಿಗೆ ಖುಷಿ. ಒಂದು ಕಾಲಿತ್ತು ಜನರಿಗೆ ಉದ್ಯೋಗ ಕೊಡೋ ಕೆಲಸ ಬಸವಾದಿ ಸೆಂಟರ್ ಮಾಡಿದ್ದು ನೋಡ್ರಿ ನೀವು. ದಲ್ಲಾಳಿ ಅಂಗಡಿ ತೆಗೆದ್ರೆ 4 ಮಂದಿ ಉದ್ಯೋಗ ಇರ್ತಿತ್ತು, ಅರಿವಿ ಅಂಗಡಿ ತೆಗೆದ್ರೆ 4 ಮಂದಿ ಉದ್ಯೋಗ ಇರ್ತಿತ್ತು. ಇವತ್ತು ಅದನ್ನ ರಿಸ್ಕ್ ತಗೊಳ್ಳೋ ಜೋರಿಲ್ಲ ಯುವಕರಿಗೆ. ಈಗಿನ ಯುವಕ ಪೀಳಿಗೆ ಎಷ್ಟು ಫ್ಯೂಚರ್ ಅದ ನಮ್ಮ ದೇಶದೊಳಗ. ಇಂಡಸ್ಟ್ರಿಗಳು ಸ್ಮಾಲ್ ಇಂಡಸ್ಟ್ರಿ ಶುರು ಮಾಡಿ ಮಿಲಿಯನರ್ ಆಗದ್ದು ಉದಾಹರಣೆಗಳು ನಮ್ಮ ಇಲ್ಲೇ ಬೆಳಗಾವಿಗಾದರು ಬೆಳಗಾದಾರ. ಅದನ್ನ ಮಾಡ್ಬೇಕವರು. ಅವ್ರಿಗೆ ಈಸಿ ಲೈಫ್ ಬೇಕಾಗ್ಯದ, ನಗರದ ಲೈಫ್ ಬೇಕಾಗ್ಯದ, ಮನೆಯಿಂದ ಜಾಯಿಂಟ್ ಫ್ಯಾಮಿಲಿದಿಂದ ದೂರ ಉಳಿಬೇಕಾಗ್ಯದ. ಅದಕ್ಕೆ ದೊಡ್ಡ ಪಟ್ಟಣದಾಗ ಹೋಗೋದು, ನೌಕರಿ ಮಾಡೋದು, ಅಷ್ಟೇ ಒಂದು 10,000 ರೂಪಾಯಿ ಸಿಕ್ಕರೂ ನೌಕರಿ ಮಾಡಿ ಅಲ್ಲಿ ಖುಷಿ ಇರೋದು. ನಾನು ಅದೇ ಹೇಳಿದೆ, ಇದು ಸಮಾಜ ಉದ್ಯೋಗ ಕೊಡೋ ಸಮಾಜ ಅದು. ಇವತ್ತು ನಾವೇ ಉದ್ಯೋಗ ಮಾಡೋದು ಬಿಟ್ಟು ಕೆಲಸ ಯಾರೋ 10,000 20,000 ಸಲುವಾಗಿ ಕೆಲಸ ಮಾಡ್ತಾ ಇರೋದು. ಅದನ್ನ ಯುವಕರು ಧೈರ್ಯ ಮಾಡಿ ಸ್ವಂತ ಕಾಲ ಮ್ಯಾಗ ನಿಂತು 4 ಮಂದಿಗೆ ಉದ್ಯೋಗ ಕೊಡೋ ಕೆಲಸ ಮಾಡ್ಬೇಕಂತ ನಾ ಅವ್ರಿಗೆ ಕೇಳ್ಕೊ.
ಡಾಕ್ಟರ್ ಪ್ರಭಾಕರ್ ಕೋರೆ ಅವರೇ, ತಾವು ಕೃಷಿಯಲ್ಲಿ ಕೂಡ ಬಹಳ ಆಸಕ್ತಿ ತೆಗೆದುಕೊಳ್ಳುವಂತವ್ರು. ಈಗ ನೋಡ್ರಿ, ಇವತ್ತು ವಿಶೇಷವಾಗಿ ಕಬ್ಬೆಲ್ಲ ಬೆಳೀತಾ ಇದ್ದಾರೆ, ಅಲ್ಲಿ ಬಂಜರು ಭೂಮಿ ಆಗ್ತಾ ಇದೆ. ಅಂದ್ರೆ ಸಾಕಷ್ಟು ಯೂರಿಯಾಗಳನ್ನ ಉಪಯೋಗ ಮಾಡಿ ಭೂಮಿ ತಾಯಿಗೆ ಇವತ್ತು ಸಾವಯವ ಅಂಶನೇ ಇಲ್ಲ. ಏನು ಸಮಸ್ಯೆಗಳನ್ನ ನೀವು ಹೇಳಿದ್ರಿ, ಈ ರೈತ ಕೆಲಸ ಬಿಟ್ಟು 10,000 ಪಗಾರಕ್ಕೆ ಅಲ್ಲಿ ಬೆಂಗಳೂರು ಹೋಗ್ತಾರೆ, ಅದೇ ಹೊಲದಲ್ಲಿ ಸ್ವಾವಲಂಬನೆಯಿಂದ ದುಡಿದ್ರೆ ಎತ್ತು ಕಟ್ಟಿಕೊಂಡು.
ಅಲ್ಲ, ಅವನ ಜೊತೆಗೆ 4 ಮಂದಿಗೆ ಒಟ್ಟಿಗೆ ಕೆಲಸ ಕೊಡ್ಬೋದು ಅವನು.
ಈಗ ಕೃಷಿಯೊಳಗ ಒಂದು ಕಾಮಧೇನು ಇದೆ. ಆ ಕೃಷಿ ಚಲೋ ಇಲ್ಲ ಅಂತದಕ್ಕೆ ಇವತ್ತು ಸಣ್ಣ ಸಣ್ಣ ಗಂಗಾವತಿ ಅಂತ ಸ್ಥಳದಲ್ಲಿ ಕ್ಯಾನ್ಸರ್ ಆಸ್ಪತ್ರೆ ಬಂದಿದೆ. ಅಂದ್ರೆ ಕೆಮಿಕಲ್ ಔಷಧಿಗಳು ಜಾಸ್ತಿ ಭೂಮಿಯಲ್ಲಿ ಸೇರಿ ಮಣ್ಣನ್ನು ಕಲುಷಿತ ಮಾಡ್ತಾ ಇವೆ ಮತ್ತೆ ರೈತರಿಗೆ ಸಾಕಷ್ಟು ಸವಾಲುಗಳಿದೆ. ತಾವು ಪ್ರಯೋಗಗಳನ್ನು ಮಾಡಿದಂತವ್ರು.
ನಾವು ಸಕ್ಕರೆ ಕಾರ್ಖಾನೆ ನಡೆಸೋ ರೈತರಿಗೆ ಎಲ್ಲಾ ತರದ ಟ್ರೈನಿಂಗು, ಈ ಫರ್ಟಿಲೈಸರ್ ಉಪಯೋಗ ಮಾಡೋದು ಕಮ್ಮಿ ಮಾಡೋದು, ಡ್ರಿಪ್ ಇರಿಗೇಷನ್. ಈಗ ಅನ್ಕ ಹೋದ ತಿಂಗಳಿಂದ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಅಂತ ಫಸ್ಟ್ ಟೈಮ್ ಬಾರಾಮತಿಯಲ್ಲಿ ಶರದ್ ಪವಾರ್ ಅವರು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಬಹುತೇಕ ಅದರ ನಂತರ ಇಡೀ ಕರ್ನಾಟಕದಲ್ಲಿ ನಿಮ್ಗೆ ಏನಾದ್ರು ನೋಡ್ಲಿಕ್ಕೆ ಸಿಕ್ಕರೆ ನನ್ನ ಕೃಷಿ ವಿಜ್ಞಾನ ಕೇಂದ್ರ ಸಾಂಬ್ರಾ ಏರ್ಪೋರ್ಟ್ ದಿಂದ 10 ಕಿಲೋಮೀಟರ್ ಅಲ್ಲಿ ಶುರು ಮಾಡಿದೇವಿ. ರೈತರಿಗಾಗಿ ಹಾಸ್ಟೆಲ್ ಕಟ್ಟಿದ್ದೀನಿ ನಾನು. ರೈತರನ್ನ 3 ದಿವಸ ಕರ್ಕೊಂಡು ಬಂದು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಬೆಳೆ ಹೆಂಗ್ ಮಾಡಬೇಕು, ಯಾವ ಫರ್ಟಿಲೈಸರ್ ಹೇಗೆ ಉಪಯೋಗ ಮಾಡಬೇಕು, ಕಂಪ್ಲೀಟ್ ಹಾರ್ವೆಸ್ಟಿಂಗ್ ಹೆಂಗ್ ಮಾಡಬೇಕು, ಯಾವುದು ಬೆಳೆ ಮಾಡಬೇಕು, ಕಂಪ್ಲೀಟ್ ಟ್ರೈನಿಂಗ್ ನಾನು ಈಗ ಅಲ್ಲಿ ಕೊಡ್ತಾ ಇದ್ದೇನೆ. ಅದರ ಜೊತೆಗೆ ಒಂದು ಅಲ್ಲೇ ಪಕ್ಕದಲ್ಲಿ ಒಂದು 100 ಎಕರೆ ನಾನು ಜಮೀನು ತಗೊಂಡು BSc agriculture ನಾನು ಕಾಲೇಜ್ ಕೇಳ್ತಾ ಇದ್ದೇನೆ. ಬಹುತೇಕ ಕರ್ನಾಟಕ ಸರ್ಕಾರ ಕೊಡ್ಬೋದು ಅಂತ. ಯಾಕಂದ್ರೆ ಎಲ್ಲಾ ಕಡೆ ಪ್ರೈವೇಟ್ದವ್ರಿಗೆ ಕೊಟ್ಟಿದ್ದಾರೆ, ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದಾರೆ, ಅದ ಕರ್ನಾಟಕದವರು ಇನ್ನೂ ಕೊಡ್ಲಾಗಿದ್ರು, ಧಾರವಾಡ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅವರು. ಅದನ್ನ ಕೊಟ್ರೆ ರೈತರಿಗೆ ಮಕ್ಕಳಿಗೆ ಈಗ ಏನಾಗಿದೆ, ಅಗ್ರಿಕಲ್ಚರ್ ಕಾಲೇಜ್ದಾಗ ಹೋಗ್ರಿ, ಹೆಚ್ಚಿನ ವಿದ್ಯಾರ್ಥಿಗಳು ಹೊಲ ಇಲ್ದವರ ವಿದ್ಯಾರ್ಥಿಗಳು ಇರ್ತಾರೆ. ಹೊಲ ಅವ್ರ ಗದ್ದೆಯಲ್ಲೇ ಎಲ್ಲ ಮೆರಿಟ್ನಾಗ ಬರ್ತಾರೆ, ಅವರೇ ಮಾಡ್ತಾರೆ. ಅವ್ರು ಬೇಸಿಯಾಗಿ ಏನ್ ಮಾಡ್ತಾರೋ ಹೊಲ ಗದ್ದೆ ಬರೋದೇ ಇಲ್ಲ. ಅವರು ಯಾವ್ದೋ ಫಾರ್ಮಸಿ ಪೆಸ್ಟಿಸೈಡ್ಸ್ ಕಂಪನಿಯಲ್ಲಿ ಕೆಲಸ ಮಾಡೋದು, ಬ್ಯಾಂಕ್ನಾಗ ಕೆಲಸ ಮಾಡೋದು, ಬೇಸಿಯಾಗ್ರೆ ಅದರಲ್ಲಿ ಪೋಸ್ಟ್ ಅದಾವ್ರಲ್ಲೇ ಅಲ್ಲಿ ಕೆಲಸ ಮಾಡೋದು. ಅದಕ್ಕೆ ಅಗ್ರಿಕಲ್ಚರ್ ಕಾಲೇಜ್ ಉಪಯೋಗಿಸೋದು ವೈಯಕ್ತಿಕ ಸ್ವಾತಂತ್ರ್ಯ ಸಿಕ್ಕಾಗಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಏನ್ ನಮ್ಗೆ ಆಗ್ಬೇಕಂತ ವಾಪಸ್ ಬಂದು ಅವ್ರು ಸ್ವತಃ ಗದ್ದೆ ಮಾಡ್ಬೇಕಲ್ಲ, ಅದನ್ನ ಆಗ್ತಾ ಇಲ್ಲ. ಅದನ್ನ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ಅಗ್ರಿಕಲ್ಚರ್ ಡಿಪ್ಲೊಮಾ ಶುರು ಮಾಡಿದ್ದೇನೆ ನಾನು. ಆ ಡಿಪ್ಲೊಮಾ ಅಡ್ಮಿಷನ್ ಏನಂದ್ರೆ ಅವನ್ 5 ಎಕರೆ ಜಮೀನು ಇರ್ಬೇಕು, ಅವ್ನ್ ಮಾರ್ಕ್ಸ್ ನೋಡೋದಿಲ್ಲ. ಅವ್ನು 3 ವರ್ಷ ನಾನು ಕಂಪ್ಲೀಟ್ ಟ್ರೈನಿಂಗ್ ಕೊಡ್ತೇನೆ, ಪ್ರಾಕ್ಟಿಕಲ್ ಟ್ರೈನಿಂಗ್ ಎಲ್ಲ. ಅವ್ನ್ ಬ್ಯಾಂಕಿಂಗು, ಬ್ಯಾಂಕ್ ಸಾಲ ತೆಗೆದು ಹಿಡ್ಕೊಂಡು ಟ್ರ್ಯಾಕ್ಟರ್ ರಿಪೇರಿ ಕಂಪ್ಲೀಟ್ ಏನು ಒಬ್ಬ ರೈತಗೆ ಏನ್ ಬೇಕು ಅದನ್ನು ಸಂಪೂರ್ಣ ಅವರಿಗೆ ಟ್ರೈನಿಂಗ್ ಕೊಡೋ ಕೆಲಸ ಮಾಡಿ ಅವರು ಮತ್ತು ವಾಪಸ್ಸು ತಮ್ಮ ಗದ್ದಿಗೆ ಹೋಗಿ ಗದ್ದೆ ಕೆಲಸ ಮಾಡ್ಬೇಕಂತ ಈಗ ಮಾಡಿದೀವಿ. ಸುಮಾರು ಮಾಡಿ ಒಂದು 10-15 ವರ್ಷ ಆಯ್ತು. ಆದರೂ ಅದನ್ನು ನಮಗೆ ಉಪಯೋಗ ಆಗ್ತಾ ಇಲ್ಲ. I am not happy. ಯಾಕಂದ್ರೆ ಹುಡುಗರು ಪಾಸ್ ಆದ್ಮೇಲೆ ಈ ಫರ್ಟಿಲೈಸರ್ ಕಂಪನಿಗೆ ಸೇಲ್ಸ್ ಆಫೀಸರ್ ಮತ್ತೆ ಅಲ್ಲಿ ಜಾಯ್ನ್ ಆಗಿ ಮಾಡ್ತಾ ಇದ್ದಾರೆ. ಅಂದ್ರೆ ನಮಗೆ ಏನ್ ನಮ್ದು ಮೂಲ ಇದಿತ್ತು ವಿಚಾರ, ಅದು ಆಗ್ತಾ ಇಲ್ಲ. ಅದು ಆಗ್ಬೇಕಂತ ನಮ್ದು ಅಷ್ಟು ನನಗೆ ಬಹಳ ಅದ್ರ ಸಲುವಾಗಿ ಈ ವಿಚಾರ ಇಟ್ಕೊಂಡು ನಾನು ಅಗ್ರಿಕಲ್ಚರ್ ಕಾಲೇಜು ಶುರು ಮಾಡ್ಬೇಕಂತ.
ಡಾಕ್ಟರ್ ಪ್ರಭಾಕರ್ ಕೋರೆ ಅವರೇ, ಈ ಒಂದು ತಮ್ಮ ಯಶಸ್ಸಿನ ಪಯಣದೊಳಗ ನಮ್ಮ ಪ್ರಜಾಪ್ರಭುತ್ವದ ಶಕ್ತಿ ಕೇಂದ್ರವಾಗಿರುವಂತಹ ಸಂಸತ್ತನ್ನು ಕೂಡ ತಾವು ಪ್ರವೇಶಿಸಿದ್ರಿ. ಸಂಸತ್ ಸದಸ್ಯರಾಗಿ ಕೂಡ ತಮಗೆ ಅನುಭವ ಅದ. ಹೇಗೆ ಈ ರಾಜಕೀಯ ಒಂದು ವ್ಯವಸ್ಥೆಯೊಳಗೂ ಕೂಡ ತಾವು ಯಶಸ್ವಿಯಾಗಿ ಸಾಕಷ್ಟು ಹೆಸರು ಮಾಡ್ಲಿಕ್ಕೆ ಸಾಧ್ಯ ಆಯ್ತು? ಎರಡು ಮಾತು ಹೇಳ್ಬೋದಾ?
ನಾನು ರಾಜಕೀಯಕ್ಕೆ ಬಂದದ್ದು ಅಧಿಕಾರ ಸಲುವಾಗಿ ಬರಲಿಲ್ಲ. ಫಸ್ಟ್ ಟೈಮ್ ನಾನು ರಾಜ್ಯಸಭಾ ಮೆಂಬರ್ ಮಾಡಿದ್ದು 89ರಲ್ಲಿ. ಆಗಿನ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಅವರು ನಮ್ಮ ಕಾಲೇಜ್ ಬಂದಿದ್ರು. ನನ್ನ ಕೆಲಸ ಬಹಳ ನೋಡಿ 90ಕ್ಕೆ ಅವರು ನನ್ನ ರಾಜ್ಯಸಭಾ ಮೆಂಬರ್ ಮಾಡಿದ್ರು. ಆದ್ರೆ ನಾನು ರಾಜಕಾರಣ ಎಂದೂ ರಾಜಕಾರಣ ಮಾಡಲಿಕ್ಕೆ ಉಪಯೋಗ ಮಾಡಲಿಲ್ಲ. ಸಹಕಾರಿ ಸಂಘದಲ್ಲಿ ಇರುವ ಸಂಸ್ಥೆಗಳಿಗೆ, ಕೆಎಲ್ಇ ಸೊಸೈಟಿಗೆ ಮತ್ತು ನನ್ನ ಭಾಗದ ಜನರಿಗೆ ಉಪಯೋಗ ಆಗುವಂತ ರಾಜಕಾರಣವನ್ನು ನಾನು ಮಾಡಿದೆ. ನಾನು
ಬಹಳ ಸಂತೋಷ ಡಾಕ್ಟರ್ ಪ್ರಭಾಕರ್ ಕೋರೆ ಅವರೇ, ಬಹಳ ವಿಸ್ತೃತವಾಗಿ ತಾವು ತಮ್ಮ ಅನುಭವಗಳನ್ನು ತೆರೆದಿಟ್ಟಿದ್ದೀರಿ. ಒಂದು ಜೀವನದ ಪಯಣವನ್ನು ಒಮ್ಮೆ ಹಿಂದೆ ನೋಡಿದಾಗ ಒಂದು ಸಂತೃಪ್ತ ಭಾವನೆ, ಆಮೇಲೆ ಹೇಗೆ ಅದು ಇನ್ನೊಬ್ಬರಿಗೆ ದಾರಿದೀಪ ಆಗ್ತದೆ ಅನ್ನೋದು, ತಮಗೆ ಯಾವ ರೀತಿ ಸಂತೃಪ್ತಿ ಇದೆ ಇಡೀ ಜೀವನ, ಆಮೇಲೆ ಮುಂದೆ ಯೋಜನೆಗಳನ್ನು ಏನೇನು ಹಾಕೊಂಡಿದ್ದೀರಿ?
ಅಲ್ಲ, ಸಂತೃಷ್ಟ ಅಂದ್ರೆ ಜನರಿಗೆ ಶಿಕ್ಷಣದ ಪ್ರಸಾರವನ್ನು ಹಳ್ಳಿ ಜನರ ಮನೆಗೆ ಮುಟ್ಟಿಸಿದ್ದು ಇದು ಮೊದಲನೇ ಸಮಾಧಾನ. ಎರಡನೇ ಸಮಾಧಾನ, ಆರೋಗ್ಯದ ಸೇವೆ ಹಳ್ಳಿಗೆ ಮುಟ್ಟಿಸ್ತಾ ಇದ್ದೇನೆ, ಅದು ಎರಡನೇ ಸಮಾಧಾನ. ಇದು ಎರಡೂ ವಿಷಯದಲ್ಲಿ ನನಗೆ ಎಷ್ಟು ಮೂರನೇ ವಿಷಯ, ರೈತರಿಗೆ ಏನ್ ಬೇಕಾಗಿದೆ ಹಂಗೇನ್ ಬರ್ಬೇಕು ನಮ್ಮ ದೇಶದೊಳಗೆ. ಯಾಕಂದ್ರೆ ರೈತರ ಹೊಲಗಳದೊಳಗ ಎಲ್ಲಾದ್ರೊಳಗೆ ಕಷ್ಟದ ಕೆಲಸ ಅಂದ್ರೆ ರೈತ ಹೊಲ ಗದ್ದಿ ಮಾಡೋದು ಬಹಳ ದೊಡ್ಡ ಕಷ್ಟ. ಎಲ್ಲರಿಗೂ ಈಜಿ ಅನಿಸ್ತದ, ಅದು ಉಲ್ಟಾ ಆಗ್ಯದ. ಇಬ್ಬರು ಮಕ್ಕಳಿದ್ರ ರೈತಗ ಯಾವ ಹುಷಾರ್ ಮಗ ಅದ ಅವನ್ ಕಲ್ಸಿ ಅವ್ನ ನೌಕರಿ ಕಳ್ತಾನ, ದಡ್ಡನ ಮಗನ ಹೊಲ ಮಾಡ್ಲಿಕ್ಕೆ.
<laughs>
ಆದ್ರ ಹೊಲ ಮಾಡೋದು ದಡ್ಡನ ಮಗನ ಕೆಲಸ.
ಹೌದು.
ರೈತರಿಗೆ ಏನ್ ಬೇಕಾಗ್ಯದ ಈ ಕಾಲದಲ್ಲಿ ಟ್ರೈನಿಂಗ್ ಹೇಳಿದಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್. ನಾನು ಹುಕ್ಕೇರಿ ತಾಲೂಕ ಒಂದು ಎಲಿಮುನ್ನುಳೆ ಅಂತ ಹಳ್ಳಿ ಅದ, ಆ ಹಳ್ಳಿಯಲ್ಲಿ ನಾನು ಈಗ ಇಂಟ್ರೊಡ್ಯೂಸ್ ಮಾಡಿದ್ದೀನಿ ಕಂಪ್ಲೀಟ್ಲಿ ಆಟೋಮೇಷನ್. ಅಂದ್ರೆ ಹೊಲದೊಳಗ ಅವನ್ ಕೈಯೊಳಗಿಂದ ಫರ್ಟಿಲೈಸರ್ ಹಾಕೋದಿರಲ್ಲ, ನೀರು ಉಣ್ಸೋದಿರಲ್ಲ, ಎಲ್ಲನೂ ಆಟೋಮೇಷನ್ ಮಾಡಿದೇವೆ. ಇವನ ಮಷೀನು ಫರ್ಟಿಲೈಸರ್ ಯಾವಾಗ ಬೀಳ್ತದ, ಎಷ್ಟು ಕೊಡ್ಬೇಕ ಅಂತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಜೊತೆಗೆ ನಾವು ಈಗ ಅದನ್ನು ಟ್ರಯಲ್ ಮಾಡಿದ್ದೇವೆ. ಬಹಳ ಸಕ್ಸಸ್ಫುಲ್ ನಡೆದದ ಅದು.
ಬೆಳುವಲದ ಮಡಿಲಲ್ಲಿ ಬೆವರ ಹನಿ ಬಿದ್ದಾಗ, ಬೆಳುವಲದ ಮಡಿಲಲ್ಲಿ ಬೆವರ ಹನಿ ಬಿದ್ದಾಗ, ಒಂದೊಂದು ಬೆವರ ಹನಿ ಮುತ್ತಾಯ್ತದು, ರಾಗಿಯ ಜ್ವಾಳದ ತೆನೆಯಾಯ್ತದು.
ಒಂದೊಂದು ಬೆವರ ಹನಿ ಮುತ್ತಾಯ್ತದೋ, ಎಲ್ಲಾರ ಅನ್ನದ ತುತ್ತಾಯ್ತದೋ.
ಬೆಳುವಲದ ಮಡಿಲಲ್ಲಿ ಬೆವರ ಹನಿ ಬಿದ್ದಾಗ, ದುಡಿಮೇಲಿ ಯಾವತ್ತೂ ಇಡಬೇಕು ಭಕ್ತಿ,
ಬಡತನವ ಓಡ್ಸೋಕೆ ಅದು ಒಂದೇ ಯುಕ್ತಿ.
ದುಡಿಯೋರೆ ನಾಡಿನ ದುಡಿಯೋರೆ ನಾಡಿನ ಬಲು ದೊಡ್ಡ ಶಕ್ತಿ,
ಬೆಳೆಯೋರ ಕೈಗಳೇ ದೇಶಕ್ಕೆ ಆಸ್ತಿ.
ಈ ನಮ್ಮ ಶಕ್ತಿ ನಂಬಿಕೆ ಇಟ್ಟಾಗ, ಈ ನಮ್ಮ ಶಕ್ತಿ ನಂಬಿಕೆ ಇಟ್ಟಾಗ, ನಾವು ಕಾಣೋ ಕಸವೆಲ್ಲ ರಸವಾಯ್ತದೋ, ನಾವು ಕಂಡ ಕನಸೆಲ್ಲ ನನಸಾಯ್ತದೋ.
ಉಳುವೋನೆ ಲೋಕಕ್ಕೆ ಬೇಕಾದ ಗೆಳೆಯ,
ಹಳ್ಳಿಗೂ ದಿಳ್ಳಿಗೂ ಕೊಡ್ತಾನೆ ಬೆಳೆಯ.
ಭೂತಾಯಿ ಭೂತಾಯಿ ಭಣಿಗೆಯ ನೆಂಟ,
ಇವ್ನಿಂದ್ಲೇ ಅಳಿಯೋದು ಹಸಿವಿನ ಸಂಕಟ.
ಈ ಭಂಟ ದುಡಿದಾಗ
ಭೂದೇವಿ ನಗ್ತಾಳೆ,
ಈ ಭಂಟ ದುಡಿದಾಗ
ಭೂದೇವಿ ನಗ್ತಾಳೆ,
ಆವಾಗ್ಲೇ ನೆಲವೆಲ್ಲ ಹಸಿರಾಯ್ತದೋ,
ಎಲ್ಲಾರ ಬಾಳಿನ ಉಸಿರಾಯ್ತದು. ಬೆಳುವಲದ ಮಡಿಲಲ್ಲಿ ಬೆವರ ಹನಿ ಬಿದ್ದಾಗ, ಒಂದೊಂದು ಬೆವರ ಹನಿ ಮುತ್ತಾಯ್ತದು, ರಾಗಿಯ ಜ್ವಾಳದ ತೆನೆಯಾಯ್ತದು. ಒಂದೊಂದು ಬೆವರ ಹನಿ ಮುತ್ತಾಯ್ತದು, ಎಲ್ಲಾರ
ಅದಕ್ಕೆ ಅದನ್ನ ರೈತರಿಗೆ ನಾವು ತಿಳುವಳಿಕೆ ಕೊಡ್ತಾ ಇದ್ದೇವೆ, ಟ್ರೈನಿಂಗ್ ಕೊಡ್ತಾ ಇದ್ದೇವೆ. ನೋಡೋಣ, ಈ ದೇಶದೊಳಗೆ ಬದಲಾವಣೆ ಬರ್ಬೋದಂತದ.
ಡಾಕ್ಟರ್ ಪ್ರಭಾಕರ್ ಕೋರೆ ಅವರೇ, ತಮ್ಮದು ಬಹಳ ಸರಳವಾದ ಜೀವನ, ನಾಡಿನ ಒಂದು ಪ್ರತಿಷ್ಠಿತ ಸಂಸ್ಥೆ ಆಗಿರುವಂತಹ ಕೆಎಲ್ಇ ಸಂಸ್ಥೆಗೆ ತಾವು ಭೀಷ್ಮ ತರ ಇದ್ದೀರಾ. ಮತ್ತೆ ತುಂಬಾ ನಾಗಲೋಟದಲ್ಲಿ ಯಶಸ್ವಿಯತ್ತ ಮುನ್ನಡೀತಾ ಇದೆ. ಒಬ್ಬ ಸಹಕಾರ ಧುರೀಣರಾಗಿ, ಯಶಸ್ವಿ ಉದ್ಯಮಿಯಾಗಿ, ಶಿಕ್ಷಣ ತಜ್ಞರಾಗಿ, ಆಮೇಲೆ ಮುಖ್ಯವಾಗಿ ಕೃಷಿಕರಲ್ಲಿ ಒಂದು ಯಶಸ್ವಿ ಭಾವನೆಯನ್ನು ಹುಟ್ಟಿಸುವಂತಹ ವಿಚಾರಗಳನ್ನ, ಪ್ರಯೋಗಗಳನ್ನ ತಾವು ಮಾಡ್ತಾ ಇದ್ದೀರಿ. ಇಲ್ಲಿವರೆಗೆ ಆಕಾಶವಾಣಿಗೆ ಬಂದು ತಮ್ಮ ಹೃತ್ಪೂರ್ವಕ ಭಾವನೆಗಳನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ. ನಮ್ಮೆಲ್ಲ ಆತ್ಮೀಯ ಕೇಳುವರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಕೆ.ಎಲ್.ಈ ಸಂಸ್ಥೆಯ ಕಾರ್ಯಾಧ್ಯಕ್ಷರು, ಹಿರಿಯ ಉದ್ಯಮಿ, ಸಹಕಾರಿ ಧುರೀಣ ಹಾಗೂ ಶಿಕ್ಷಣ ತಜ್ಞ ಡಾ ಪ್ರಭಾಕರ್ ಕೋರೆ ಅವರೊಂದಿಗೆ ಇದುವರೆಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶರಣಬಸವ ಚೋಳೀನ್. ಸಂಕಲನ ತ್ರಿವೇಣಿ ಬೆಟಗೇರಿ.